ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಅವರು ಅದ್ಭುತವಾಗಿ ಊಟವನ್ನ ಬಡಿಸುತ್ತಿರುವಂತಹ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಡ್ರೋನ್ ಪ್ರತಾಪ್ ಅವರು ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟು ಮಕ್ಕಳ ಜೊತೆ ಸಮಯ ಕಳೆದಿದ್ದಾರೆ, ಮಕ್ಕಳ ಜೊತೆ ಬೆರೆತಿದ್ದಾರೆ. ಮಕ್ಕಳು ಅಂದ್ರೆ ಪ್ರತಾಪ್ ಅವರಿಗೆ ತುಂಬಾನೇ ಇಷ್ಟ. ಜೊತೆಗೆ ಈ ರೀತಿಯ ಒಂದು ಮುಗ್ಧ ಮಕ್ಕಳ ಜೊತೆ ಸಮಯವನ್ನ ಕಳಿಬೇಕು ಅಂತ ತುಂಬಾನೇ ಇಷ್ಟಪಡ್ತಾರೆ. ಯಾವುದೇ ಒಂದು ಒಳ್ಳೇದಾದಂತಹ ಟೈಮ್ನಲ್ಲಿ ಪ್ರತಾಪ್ ಅವರು ಈ ರೀತಿ ಬೇರೆ ಬೇರೆ ಜಾಗಗಳಿಗೆ ಹೋಗಿ ಸಂಭ್ರಮಾಚರಣೆ ಪಡ್ಕೋತಾರೆ, ಎಲ್ಲರ ಜೊತೆ ಬೆರೆಯುತ್ತಾರೆ. ಮೊನ್ನೆ ಅಷ್ಟೇ ಅಪ್ಪು ಸ್ಮಾರಕಕ್ಕೆ ಹೋಗಿದ್ರು, ಅಂಬಿ ಸ್ಮಾರಕಕ್ಕೆ ಹೋಗಿದ್ರು. ಇದೀಗ ಸಿದ್ಧಗಂಗಾ ಮಠಕ್ಕೆ ಹೋಗಿ ಮಕ್ಕಳ ಜೊತೆ ಒಂದು ಧ್ಯಾನದಲ್ಲಿಯೂ ಕೂಡ ಭಾಗಿಯಾಗ್ತಾರೆ, ಒಂದು ದೇವರ ಅಭ್ಯಾಸದಲ್ಲಿಯೂ ಕೂಡ ಭಾಗಿಯಾಗ್ತಾರೆ. ಜೊತೆಗೆ ಅಲ್ಲಿ ದೊಡ್ಡವರನ್ನು ಕೂಡ ಭೇಟಿಯಾಗಿ ಅವರ ಹತ್ರನೂ ಕೂಡ ಒಂದು ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಸದ್ಯಕ್ಕೆ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಬಹಳಷ್ಟು ಮೆಚ್ಚುಗೆಯೂ ಕೂಡ ವ್ಯಕ್ತವಾಗ್ತದೆ. ಎಲ್ಲರೂ ಕೂಡ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ನಿಮಗೂ ಪ್ರತಾಪ್ ಇಷ್ಟನಾ? ಪ್ರತಾಪ್ ಅವರಿಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ಅಲ್ಲದೆ ಸಖತ್ತಾಗಿ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಪ್ರತಾಪ್ ಅವರನ್ನ ಇಷ್ಟಪಟ್ಟಿದ್ದು ಅಲ್ಲಿದ್ದಂತ ಮಕ್ಕಳೆಲ್ಲರೂ ಕೂಡ ಆಟೋಗ್ರಾಫ್ ಹಾಕ್ಸ್ಕೊತಾರೆ. ತುಂಬಾನೇ ಜನ ಎಲ್ಲರೂ ಕೂಡ ಪ್ರತಾಪ್ ಅವರನ್ನ ನೆನ್ಪಿಟ್ಕೊಂಡಿದ್ದಾರೆ. ಅವರು ಕೂಡ ಟಿವಿಲಿ ಪ್ರತಾಪ್ ಅವರ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಜೊತೆಗೆ ಪ್ರತಾಪ್ ಅವರ ಡ್ಯಾನ್ಸ್ ಕಾರ್ಯಕ್ರಮ.